ವೀಕ್ಷಕರೇ, ಕೃಷಿಕರಿಗೆ ಮತ್ತು ಕೃಷಿ ಆಸಕ್ತರಿಗೋಸ್ಕರವೇ ಇರುವ krushi three sixty channel ಅನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಹೆಚ್ಚಿನ ಜನಕ್ಕೆ ಶೇರ್ ಮಾಡಿ.
ಸೋಯಾ ಮತ್ತು ತೊಗರಿ ಅನ್ನೋದ ಬೆಳೆ ಇರೋದನ್ನು ನಾವು ನೋಡ್ತಾ ಇದ್ದೀವಿ. ಇದನ್ನು ಅಂತರ್ ಬೆಳೆಯಾಗಿ ನಾವು ಇದನ್ನು ಬೆಳೀತಕ್ಕಂಥದ್ದು ನೋಡ್ತಾ ಇದ್ದೀವಿ. ಸೋಯಾ ಬೆಳೆಯನ್ನು ನಾವು ಗಮನಿಸಿದಾಗ ಸೋಯಾದಲ್ಲಿ ಏನದ ಅನೇಕ ಕೀಟಗಳು ಇರ್ತಕ್ಕಂಥದ್ದು ನಾವು ಕಾಣ್ತಾ ಇದ್ದೀವಿ. ಇಲ್ಲಿ ಇರ್ತಕ್ಕಂಥ ಲಕ್ಷಣವನ್ನು ನೀವು ಗಮನಿಸಿದ್ರಿ ಅಂತಂತಂದ್ರೆ ಈ ಎಲೆಗಳನ್ನು ನಾವು ಸೂಕ್ಷ್ಮವಾಗಿ ಗಮನಿಸಿದಾಗ ಹರಿದಿರ್ತಕ್ಕಂಥದ್ದು ಕಾಣಿಸ್ತಾ ಇದೆ. ಸೊ ಇದು ಎಲೆ ತಿನ್ನುವ ಕೀಟಗಳಿಂದ ಆಗಿರ್ತಕ್ಕಂಥ ಬಾಧೆ. ಸದ್ಯಕ್ಕೆ ಈಗ ಏನಾರ ಹೂವು ಆಡ್ತಕ್ಕಂಥ ಹಂತ ಇನ್ನೂ ತಲುಪ್ತಕ್ಕಂಥ ಹಂತದಲ್ಲದ. ಸೊ ಹಾಗಾಗಿ ಅಷ್ಟು ಬಾಧೆ ಏನು ನಮಗೆ ಕಂಡು ಬರ್ತಾ ಇಲ್ಲ ಹೂವಿನ ಮೇಲೆ. ಬಟ್ ಎಲೆಗಳೇನದ ಅಲ್ಲಲ್ಲಿ ತಿಂದಿರ್ತಕ್ಕಂಥದ್ದು ಕಾಣ್ತಾ ಇದೆ. ಈ ಸೋಯಾ ಅವರೆಯ ಎಲೆಯನ್ನು ನಾವು ಏನಾದರೂ ಗಮನಿಸ್ತೀವಿ ಅಂತಂತಂದ್ರೆ ಎಲೆಯನ್ನು ನಾವು ಅರ್ಧಂಬರ್ಧ ಹರಿದಿರ್ತಕ್ಕಂಥದ್ದು ನಮಗೆ ಕಂಡು ಬರ್ತಾ ಇದೆ. ಸೊ ಇದು ಸಾಮಾನ್ಯವಾಗಿ ಕೀಟಗಳು ಏನಾಗಿರ್ತವೆ ಅಂದರೆ ಎಲೆಯನ್ನು ಹರಿದು ತಿಂದಿರ್ತಕ್ಕಂಥದ್ರಿಂದ ಈ ತರಹದ ಬಾಧೆ ಕಂಡು ಬರ್ತಾ ಇದ್ದಾವೆ.
ಸೊ ಹಾಗಾಗಿ ಇದನ್ನು ನಾವು ಹತೋಟಿ ಮಾಡಬೇಕಿತ್ತು ಅಂತಂತಂದ್ರೆ ನಾವೇನದ ಸ್ಪರ್ಶ ಕೀಟನಾಶಕಗಳನ್ನು ನಾವಿಲ್ಲಿ ಸಿಂಪಡಣೆ ಮಾಡ್ ಮಾಡಬೇಕಾಗ್ತದೆ. ಅದಕ್ಕೂ ಮುಂಚಿತವಾಗಿ ಸಾವಯವ ರೀತಿಯಿಂದ ನಾವೇನಾದರೂ ಈ ಕೀಟವನ್ನು ಹತೋಟಿ ಮಾಡಬೇಕಾಗಿತ್ತು ಅಂತಂದ್ರೆ ಬೇವಿನ ಮೂಲದ ಔಷಧವನ್ನು ನಾವು ಸಿಂಪಡಣೆ ಮಾಡಬೇಕು. ಉದಾಹರಣೆಗಾಗಿ ತೊಗೊಳ್ಳೋ ಶೇಕಡ ಐದರ ಬೇವಿನ ಬೀಜದ ಕಷಾಯವನ್ನು ನಾವು ಇದಕ್ಕೆ ಸಿಂಪಡಣೆ ಮಾಡ್ಬೋದು. ಅಥವಾ ಇಲ್ಲ ಅಂತಂದರೆ ಹೊಂಗೆ ಆಯಿಲ್ ಏನು ಸಿಗ್ತದಲ್ಲ, ಸೊ ಹೊಂಗೆ ಎಣ್ಣೆ ಆಗಿರ್ಬೋದು ಅಥವಾ ಬೇವಿನ ಎಣ್ಣೆ, ಮಾರುಕಟ್ಟೆಯಲ್ಲಿ ದೊರೆತಕ್ಕಂಥ ಬೇವಿನ ಔಷಧ ಏನಿದೆ ಅದು ಮೂರು ಎಮ್ ಎಲ್ ಪ್ರತಿ ಲೀಟರ್ ನೀರಿಗೆ ಬೆರೆಸಿ ಸಿಂಪಡಣೆ ಮಾಡಿದ್ರೆ ಈ ಕೀಟವನ್ನು ನಾವು ಹತೋಟಿ ಮಾಡ್ಬೋದಾಗಿದೆ. ಆದರೆ ಇನ್ನೊಂದು, ಎಲ್ಲಿ ನಾವು ಬೇವಿನ ಔಷಧ ಲಭ್ಯ ಇಲ್ಲ ಅಂತ ತಂದಾಗ ಸೊ ಮಾರುಕಟ್ಟೆಯಲ್ಲಿ ದೊರೀತಕ್ಕಂಥ ಏನು ಸ್ಪರ್ಶ ಕೀಟನಾಶಕಗಳಲ್ಲಿ ಅದರಲ್ಲೂ ಕೂಡ ಇಮಾಮೆಕ್ಟಿನ್ ಬೆಂಜೋಯೇಟ್ ಅಂತಕ್ಕಂಥ ಒಂದು ಕೀಟನಾಶಕ, ಅದು ಪಾಯಿಂಟ್ ಟೂ ಗ್ರಾಮ್ ಪ್ರತಿ ಲೀಟರ್ ನೀರಿಗೆ ಬೆರೆಸಿ ಸಿಂಪಡಣೆ ಮಾಡೋದಾಗಲಿ, ಅಥವಾ ಇಲ್ಲ ಅಂದ್ರೆ ಫ್ಲೂ ಬಂಡಮಾಡ ಅಂತಕ್ಕಂಥ ಒಂದು ಕೀಟನಾಶಕ ಅದು ಪಾಯಿಂಟ್ ಒನ್ ಗ್ರಾಮ್ ಪ್ರತಿ ಲೀಟರ್ ನೀರಿಗೆ ಆಗಲಿ, ಅಥವಾ ಇಲ್ಲ ಅಂದ್ರೆ ಕ್ಲೋರಾಂಟ್ರಿನಿಲಿಪ್ರೋಲ್ ಅಂತಕ್ಕಂಥ ಒಂದು ಕೀಟನಾಶಕ ಅದು ಪಾಯಿಂಟ್ ಟೂ ಎಮ್ ಎಲ್ ಪ್ರತಿ ಲೀಟರ್ ನೀರಿಗೆ ಬೆರೆಸಿ ನಾವು ಸಿಂಪಡಣೆ ಮಾಡಿದ್ದೇ ಆದಲ್ಲಿ ಈ ಒಂದು ಕೀಟವನ್ನು ನಾವು ಹತೋಟಿ ಮಾಡ್ಬೋದಾಗಿದೆ.